ಶ್ರೀ ಗುರುಭ್ಯೋ ನಮಃ. ಓಂ ವ್ಯಾಸಂ ವಸಿಷ್ಠ ನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಎಪ್ಪತ್ತ್ ಮೂರನೆಯ ಭಾಗ. ನಾರದನು ಅರ್ಜುನನಿಗೆ ಗೌತಮೇಶ್ವರ ಮಹಾಲಿಂಗದ ಮಹಿಮೆಯನ್ನು ಹೇಳತೊಡಗಿದನು. ಪೂರ್ವಕಾಲದಲ್ಲಿ ಕಾಲುಗಳಲ್ಲಿಯೂ ಕಣ್ಣುಗಳಿದ್ದ ಮಹಾಯೋಗಿಯಾದ ಗೌತಮ ಎಂಬ ಮಹರ್ಷಿ ಇದ್ದನು. ಅಹಲ್ಯಾದೇವಿಯು ಇವನ ಸತಿ. ಗೋದಾವರಿ ನದಿಯ ಉಗಮಕ್ಕೆ ಕಾರಣನೇ ಶ್ರೀ ಗೌತಮ ಮಹರ್ಷಿಯು. ಗೌತಮನು ಗುಪ್ತಕ್ಷೇತ್ರದ ಮಹಿಮೆಯಿಂದ ಪ್ರಭಾವಿತನಾಗಿ ಅಲ್ಲಿಯೇ ಯೋಗ ಸಾಧನೆ ಮಾಡುತ್ತಾ ದೀರ್ಘಕಾಲದವರೆಗೆ ತಪಸ್ಸನ್ನು ಮಾಡಿ ಯೋಗ ಸಿದ್ಧಿಯನ್ನು ಪಡೆದು ಗೋದಾವರಿ ದಡದಲ್ಲಿ ಗೌತಮೇಶ್ವರ ಲಿಂಗವನ್ನು ಪ್ರತಿಷ್ಠೆ ಮಾಡಿದನು. ಈ ಲಿಂಗಕ್ಕೆ ಅಭಿಷೇಕ ಮಾಡಿ ಚಂದನವನ್ನು ಲೇಪಿಸಿ ಪುಷ್ಪಾರ್ಚನೆಯನ್ನು ಮಾಡಿ ಗುಗ್ಗುಲದ ಧೂಪ ಅರ್ಪಿಸಿದರೆ ರುದ್ರಲೋಕದಲ್ಲಿ ದೀರ್ಘಕಾಲ ವಾಸ ಮಾಡುವ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಹೀಗೆಂದು ಹೇಳಿದನು. ಅರ್ಜುನನು ಸಾಧನೆಗಳಲ್ಲಿ ಯೋಗ ಸಾಧನೆಯೇ ಉತ್ಕೃಷ್ಟವಾದುದು ಎಂದು ಹೇಳುತ್ತಾರಲ್ವಾ? ಯೋಗ ಸಾಧನೆಯ ಸ್ವರೂಪವನ್ನು ದಯಮಾಡಿ ತಿಳಿಸಿ ಎಂದು ಕೇಳಿದನು. ನಾರದನು ಯೋಗ ತತ್ವವನ್ನು ಕೇಳುವುದರಿಂದಲೇ ಚಿತ್ತಶುದ್ಧಿಯಾಗುವುದೆಂದ ಮೇಲೆ ಸಾಧನೆಯ ಮಹತ್ಫಲ ಹೇಗಿರಬಹುದು ಊಹಿಸಬಲ್ಲೆಯಾ? ಚಿತ್ತವೃತ್ತಿಯನ್ನು ನಿಗ್ರಹಿಸುವುದೇ ಯೋಗದ ನಿಜ ಸ್ವರೂಪವೆಂದು ಹೇಳಲ್ಪಟ್ಟಿದೆ. ಯೋಗಿಗಳು ಇದನ್ನು ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯೇಯ, ಧ್ಯಾನ ಮತ್ತು ಸಮಾಧಿ ಎಂಬ ಅಷ್ಟಾಂಗ ವಿಧದಿಂದ ಸಾಧಿಸಿಕೊಳ್ಳುವರು. ಅಷ್ಟಾಂಗಗಳನ್ನು ಅಭ್ಯಾಸ ಮಾಡುವುದರಿಂದ ಮನುಷ್ಯನು ಯೋಗ ಫಲವನ್ನು ಪಡೆಯುವನು. ಅಹಿಂಸೆ, ಸತ್ಯ, ಅಸ್ಥೇಯ ಅಂದ್ರೆ ಕದಿಯದಿರುವುದು, ಬ್ರಹ್ಮಚರ್ಯ, ಅಸ್ವೀಕಾರ ಇವುಗಳು ಯಮಗಳು. ತನ್ನಂತೆಯೇ ಪರರನ್ನು ಸಕಲ ಪ್ರಾಣಿಗಳಲ್ಲಿಯೂ ಸ್ನೇಹ ಪ್ರೀತಿಯಿಂದ ವರ್ತಿಸಿ ಅವುಗಳ ಹಿತಕ್ಕಾಗಿ ಶ್ರಮಿಸುವುದನ್ನು ಅಹಿಂಸೆ ಎಂದು ಕರೆಯುವರು. ತಾನು ಸ್ವತಃ ಕಂಡಿರುವುದು, ಕೇಳಿರುವುದು, ಅನುಭವಿಸಿರುವುದನ್ನು ನಡೆದಂತೆಯೇ ತಿಳಿಸುವುದಕ್ಕೆ ಸತ್ಯ ಎಂದು ಹೇಳಿರುವರು. ಸತ್ಯವನ್ನು ಹೇಳುವಾಗಲೂ ಇತರರಿಗೆ ಹಿಂಸೆಯಾಗದ ರೀತಿಯಲ್ಲಿ ಹೇಳಬೇಕು. ಎಂತಹ ಆಪತ್ಕಾಲದಲ್ಲಿಯೂ ಪರರ ಪದಾರ್ಥಗಳನ್ನು ಕಾಯ, ವಾಚ, ಮನಸ ಇಚ್ಛಿಸದಿರುವುದೇ ಅಸ್ಥೇಯ ಎನಿಸುವುದು. ಯತಿಗಳಾದವರು ಮನೋವಾಕ್ಕಾಯಗಳಿಂದ ಸ್ತ್ರೀ ಸಂಘವನ್ನು ಮಾಡದಿರುವುದು, ಗೃಹಸ್ಥರು ಋತುಕಾಲದಲ್ಲಿ ಮಾತ್ರ ತಮ್ಮ ಪತ್ನಿಯರ ಸಂಘವನ್ನು ಮಾಡುವುದು, ಇದು ಬ್ರಹ್ಮಚರ್ಯ ಎನಿಸಿಕೊಳ್ಳುತ್ತದೆ. ಯತಿಗಳು ತ್ರಿಕರಣ ಶುದ್ಧರಾಗಿ ಸರ್ವಸಂಗವನ್ನು ತ್ಯಾಗ ಮಾಡುವುದು, ಗೃಹಸ್ಥರು ಮನಸ್ಸಿನಲ್ಲಿಯೇ ತ್ಯಜಿಸುವುದು, ಸ್ವೀಕರಿಸದಿರುವುದು, ಇವುಗಳಿಗೆ ಅಪರಿಗ್ರಹ ಎನ್ನುತ್ತಾರೆ. ಇವುಗಳೆಲ್ಲವೂ ಅಷ್ಟಾಂಗ ಯೋಗ ವಿಧಾನದ ಯಮಗಳೆಂದು ಹೇಳಲ್ಪಟ್ಟಿದೆ.
ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.